ಸಾಟಿ ಇಲ್ಲ, ಸಾಟಿ ಇಲ್ಲ MDH Kashmiri.
ಅರೆ ಕಡಿಮೆ ಹಾಕು, ಆದ್ರೆ ಅಸ್ಲಿ ಹಾಕು.
MDH Kashmiri ಕೆಂಪು ಮೆಣಸಿನ ಪೌಡರ್.
MDH.
ಒಬ್ರಲ್ಲ ಇಬ್ರಲ್ಲ, 26 ಅಮಾಯಕರ ಜೀವವನ್ನ ತೆಗೆದಿದ್ರು. ಅದು ಹೆಸರು ಕೇಳಿ, ಧರ್ಮ ಕೇಳಿ ಒಬ್ಬೊಬ್ಬರನ್ನೇ ಹೆಂಡತಿ ಮಕ್ಕಳ ಎದುರೇ ಗುಂಡಿಕ್ಕಿ ಹತ್ಯೆಗೈದಿದ್ರು. ಆ ಸಾವಿನ ಸುದ್ದಿ ಕೇಳಿ ಇಡೀ ದೇಶ ಬೆಚ್ಚಿ ಬಿದ್ದಿತ್ತು. ಗುಂಡಿನ ಮೊರೆತ ಕೇಳಿ ಆಘಾತಗೊಂಡಿದ್ರು. ಇದಕ್ಕೆ ಪ್ರತಿಯಾಗಿ ಭಾರತ ಕೂಡ ಮಿಡ್ ನೈಟ್ ಕಾರ್ಯಾಚರಣೆ ನಡೆಸಿತು. ಆ ದಾಳಿಯ ಇಂಚಿಂಚೂ ಮಾಹಿತಿಯನ್ನ ಸೇನೆ ಮ್ಯಾಪ್ ಮೂಲಕ ನೋಡಿದೆ. ಆ ಬಗ್ಗೆ ಒಂದು ಸ್ಪೆಷಲ್ ರಿಪೋರ್ಟ್ ಇಲ್ಲಿದೆ.
ನಾವು ಬೇರೆಯವರ ತಂಟೆಗೆ ಹೋಗಲ್ಲ, ನಮ್ಮ ತಂಟೆಗೆ ಬಂದವರನ್ನ ಸುಮ್ಮನೆ ಬಿಡಲ್ಲ ಅನ್ನೋದನ್ನ ಭಾರತೀಯ ಸೇನೆ ಮತ್ತೆ ಪ್ರೂವ್ ಮಾಡಿದೆ. ಉಗ್ರ ದಾಳಿ ನಡೆಸಿದ್ದಕ್ಕೆ ಪ್ರತೀಕಾರವಾಗಿ ರಕ್ತಕ್ಕೆ ರಕ್ತದ ಮೂಲಕವೇ ಪಾಕ್ ಉಗ್ರರಿಗೆ ಭಾರತ ಉತ್ತರ ಕೊಟ್ಟಿದೆ. 9 ಉಗ್ರ ನೆಲೆ, ಉಗ್ರರ 21 ಕ್ಯಾಂಪ್ಗಳು ಉಡೀಸ್. 25 ನಿಮಿಷದಲ್ಲೇ ಉಗ್ರ ಸಂಹಾರ, ಆಪರೇಷನ್ ಅಂತ್ಯ. ಉಗ್ರರಿಗೆ ತಕ್ಕ ಪ್ರತೀಕಾರವನ್ನ ಮಧ್ಯರಾತ್ರಿ Operation Sindoor ಹೆಸರಿನಲ್ಲಿ ಭಾರತ ಕೊಟ್ಟಿದೆ. ಪಾಕಿಸ್ತಾನದಲ್ಲಿದ್ದ 9 ಉಗ್ರ ನೆಲೆಗಳ ಉಗ್ರರ 21 ಕ್ಯಾಂಪ್ಗಳನ್ನ ಉಡೀಸ್ ಮಾಡಿದ್ದೇವೆ ಅಂತ ಸುದ್ದಿಗೋಷ್ಠಿಯಲ್ಲಿ ಕರ್ನಲ್ ಸೋಫಿಯಾ ಖುರೇಶಿ ಮ್ಯಾಪ್ ತೋರಿಸಿಯೇ ಇಂಚಿಂಚು ಮಾಹಿತಿ ನೀಡಿದ್ದಾರೆ.
बरनाला कैंप भिम्बर, ये LOC से 9 किलोमीटर दूर है। यहाँ पर हथियार हैंडलिंग, IED व जंगल सर्वाइवल का प्रशिक्षण केंद्र था।
ಕೋಟ್ಲಿ, ಬಹವಾಲ್ಪುರ್, ಮುಜಾಫರ್ಬಾದ್, ಗುಲ್ಪುರ್, ಭೀಂಬರ್, ಬಾಗ್, ಸಿಯಾಲ್ಕೋಟ್, ಮುರಿದ್ಕೆ, ಚಕ್ರಾಮ್ರು ಸೇರಿ 21 ಉಗ್ರ ಕ್ಯಾಂಪ್ ಮೇಲೆ ದಾಳಿಯಾಗಿದ್ದು, ಕೇವಲ 25 ನಿಮಿಷದಲ್ಲೇ ಇಡೀ ಕಾರ್ಯಾಚರಣೆಯನ್ನ ಮುಗಿಸಿದ್ದೀವಿ ಅಂದ್ರು.
महमूना जाया कैंप सियालकोट हिजबुल मुजाहिदीन का बहुत बड़ा कैंप था। ये कठुआ जम्मू क्षेत्र में आतंक फैलाने का नियंत्रण केंद्र था। पठानकोट एयरफोर्स बेस पर किया गया हमला भी इसी कैंप से प्लान और डायरेक्ट किया गया था।
ಇನ್ನು ವಿಂಗ್ ಕಮಾಂಡರ್ ವ್ಯೋಮಿಕಾ ಸಿಂಗ್ ಮಾತನಾಡಿ, ಪೆಹಲ್ಗಾಮ್ ದಾಳಿಯಲ್ಲಿ ಮೃತಪಟ್ಟ ಕುಟುಂಬಕ್ಕೆ ನ್ಯಾಯ ಕೊಡಿಸಿದ್ದೀವಿ ಅಂತ ಹೇಳಿದ್ರು.
The point of impact in each of the target was a specific building or a group of buildings. All the targets were neutralized with clinical efficiency. No military establishments were targeted. India has demonstrated considerable restraint in its response. However, it must be said that the Indian Armed Forces are fully prepared to respond to Pakistani misadventures, if any, that will escalate the situation.
ಪಾಕ್ ಸೇನೆ ಮೇಲೆ, ನಾಗರಿಕರ ಮೇಲೆ ದಾಳಿ ಮಾಡಿಲ್ಲ. ಇನ್ನು ಪಾಕ್ ಸೇನಾ ನೆಲೆಗಳ ಮೇಲೆ ಮತ್ತು ಪಾಕ್ ನಾಗರಿಕರ ಮೇಲೆ ದಾಳಿ ಮಾಡಿಲ್ಲ, ಕೇವಲ ಉಗ್ರರ ನೆಲೆಗಳನ್ನೇ ಟಾರ್ಗೆಟ್ ಮಾಡಿ ಏರ್ ಸ್ಟ್ರೈಕ್ ಮಾಡಿದ್ದೀವಿ ಅಂತ ಕರ್ನಲ್ ಸೋಫಿಯಾ ಖುರೇಶಿ ಹೇಳಿದ್ದಾರೆ. ಭಾರತದ ದಾಳಿಗೆ 5 ನಾಗರಿಕರು ಹತರಾಗಿದ್ದಾರೆ. ಪಾಕಿಸ್ತಾನ ಸೇನೆಯಿಂದ ಮತ್ತೆ ನೌಟಂಕಿ. ಭಾರತ Operation Sindoor ಹೆಸರಿನಲ್ಲಿ ನಡೆಸಿದ ಕಾರ್ಯಾಚರಣೆಯಲ್ಲಿ ಕೇವಲ ಉಗ್ರರಷ್ಟೇ ಬಲಿಯಾಗಿದ್ದಾರೆ. ಆದ್ರೆ ಇಲ್ಲೂ ತನ್ನ ಸದಾರಮೆ ಬುದ್ಧಿ ಬಿಡದ ಪಾಕಿಸ್ತಾನ ಸೇನೆ 3 ವರ್ಷದ ಮಗು ಸೇರಿ 5 ನಾಗರಿಕರು ಮೃತಪಟ್ಟಿದ್ದಾರೆ ಅಂತ ಬೊಂಬಡ ಬಜಾಯಿಸ್ತಿದೆ. ಏರ್ ಸ್ಟ್ರೈಕ್ ಬಳಿಕ ದಿಢೀರ್ ಸುದ್ದಿಗೋಷ್ಠಿ ನಡೆಸಿದ ಪಾಕ್ ಸೇನೆ 25 ಜನರು ಗಾಯಗೊಂಡಿದ್ದಾರೆ, ಮಸೀದಿಯು ಧ್ವಂಸಗೊಂಡಿದೆ ಅಂತ ಬಡಬಡಾಯಿಸ್ತಿದೆ. ಉಗ್ರರನ್ನ ಮಡಿಲಿನಲ್ಲಿಟ್ಟುಕೊಂಡೇ ಪೋಷಿಸ್ತಾ, ಆರೈಕೆ ಮಾಡ್ತಾ ಹೊರ ಜಗತ್ತಿಗೆ ಮಣ್ಣೆರಚುತ್ತಿದ್ದ ಪಾಕಿಸ್ತಾನಕ್ಕೆ ಜಂಗಾಬಲವೇ ಹುದುಗಿ ಹೋಗಿದೆ. ಮಹಿಳೆಯರ ಸಿಂಧೂರ ಅಳಿಸಿದವರ ನಿರ್ನಾಮ ಮಾಡಿ ಸೇನಾ ಸ್ತ್ರೀ ಶಕ್ತಿಗಳ ಮೂಲಕವೇ ದಾಖಲೆ ಸಮೇತ ಭಾರತ ತಿರುಗೇಟು ಕೊಟ್ಟಿದೆ. Bureau report, TV9.
MDH ನ ಕಿಚನ್ ಕಿಂಗ್ ಕಿಚನ್ ಅಲ್ಲಿದ್ರೆ ನಾವು ಎಲ್ಲವನ್ನು ಮಾಡಬಹುದು. ಬ್ಯಾಂಗನ್ ಕಾ ಬರ್ತಾ, ಆಲೂ ಗೋಬಿ, ಭಿಂಡಿ ಮಸಾಲಾ, ಇನ್ನೂ ಬಹಳಷ್ಟು.
MDH, MDH.